ಶ್ರೀನಿವಾಸಪುರ ತಾಲೂಕಿನ ಆದಿಜಾಂಬವ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಐದನೇ ವಾರ್ಷಿಕೋತ್ಸವವನ್ನು ಭಕ್ತಿ ಭಾವ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಈ ಪ್ರಯುಕ್ತ ಆದಿಜಾಂಬವರು ನೆಲೆಸಿರುವ ಪವಿತ್ರ ಭೂಮಿಯಾದ ಪುಣ್ಯಕ್ಷೇತ್ರ ಆವಣಿ ಕ್ಷೇತ್ರಕ್ಕೆ ಸುಮಾರು ಮೂರರಿಂದ ನಾಲ್ಕು ಬಸ್ಸುಗಳ ಮೂಲಕ ಭಕ್ತರ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾದಿಗ ಕುಲಬಾಂಧವರು, ವಿವಿಧ ಸಮುದಾಯಗಳ ಮುಖಂಡರು ಹಾಗೂ ತಾಲೂಕಿನ ಸಾವಿರಾರು ಭಕ್ತರು ಭಾಗವಹಿಸಿ ಧಾರ್ಮಿಕ ಉತ್ಸಾಹ ತೋರಿದರು. ವಿಶೇಷವಾಗಿ ಮಹಿಳೆಯರು ಕಳಶಗಳನ್ನು ಹೊತ್ತು ಪಲ್ಲಕ್ಕಿ ಹಾಗೂ ರಥದೊಂದಿಗೆ ಭಕ್ತಿಪೂರ್ವಕವಾಗಿ ಮೆರವಣಿಗೆಯಲ್ಲಿ ಸಾಗಿದರು. ಶ್ರೀನಿವಾಸಪುರ ಪ್ರವಾಸಿ ಮಂದಿರದಿಂದ ಆರಂಭವಾದ ಮೆರವಣಿಗೆ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಮುಂದುವರೆದು ಎಂಜಿ ರಸ್ತೆ ಹಾಗೂ ಮುಳಬಾಗಿಲು ವೃತ್ತದ ಮಾರ್ಗವಾಗಿ ಸಾಗಿತು. ಮೆರವಣಿಗೆಯಲ್ಲಿ ತಮಟೆ ವಾದ್ಯಗಳೊಂದಿಗೆ ವಿವಿಧ ಸಾಂಪ್ರದಾಯಿಕ ಕಲಾ ತಂಡಗಳ ನೃತ್ಯ ಪ್ರದರ್ಶನಗಳು ಜನಮನ ಸೆಳೆಯುವಂತಾಗಿದ್ದವು. ಭಕ್ತಿಗೀತೆಗಳು, ಘೋಷಣೆಗಳು ಮತ್ತು ಸಂಭ್ರಮದ ವಾತಾವರಣದೊಂದಿಗೆ ಭಕ್ತರು ಯಾತ್ರೆಯಲ್ಲಿ ಪಾಲ್ಗೊಂಡರು. ನಂತರ ಭಕ್ತರು ಎರಡರಿಂದ ಮೂರು ಬಸ್ಸುಗಳ ಮೂಲಕ ಆವಣಿ ಕ್ಷೇತ್ರಕ್ಕೆ ಕರಗ ಪಲ್ಲಕ್ಕಿ ಉತ್ಸವದೊಂದಿಗೆ ಪುಣ್ಯಕ್ಷೇತ್ರ ಯಾತ್ರೆ ಕೈಗೊಂಡರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷ ಮುನಿಯಪ್ಪ ಮಾತನಾಡಿ, ಆದಿಜಾಂಬವರ ಪವಿತ್ರ ನೆಲೆಯೆಂದು ನಂಬಲಾಗಿರುವ ಆವಣಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಪೂರ್ವಜರು ಆಚರಿಸಿಕೊಂಡು ಬಂದ ಪರಂಪರೆ ಮತ್ತು ಭಕ್ತಿಭಾವವನ್ನು ಇಂದಿನ ತಲೆಮಾರಿಗೆ ತಲುಪಿಸುವ ಉದ್ದೇಶದಿಂದ ಈ ಯಾತ್ರೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಮಾಧ್ಯಮ ಮಿತ್ರರು ಹಾಗೂ ಸೂಕ್ತ ಭದ್ರತೆ ಒದಗಿಸಿದ ಪೊಲೀಸ್ ಇಲಾಖೆಗೆ ಟ್ರಸ್ಟ್ನ ಮುಖಂಡರು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಧಾರ್ಮಿಕ ಯಾತ್ರೆ ಸಾಮಾಜಿಕ ಐಕ್ಯತೆ, ಧಾರ್ಮಿಕ ಶ್ರದ್ಧೆ ಮತ್ತು ಸಂಸ್ಕೃತಿಯ ಸಂಭ್ರಮಕ್ಕೆ ಜೀವಂತ ಸಾಕ್ಷಿಯಾಯಿತು.
ಜಾಂಬವ ಸೇವಾ ಟ್ರಸ್ಟಿಂದ ಇದು ಐದನೇ ಬಾರಿಗೆ ನಾವು ಆವಣಿಗೆ ಹೋಗ್ತಾ ಇರೋದು. ನಮ್ಮ ಕುಲಬಾಂಧವರೆಲ್ಲ, ಮಾದಿಗರ ಕುಲಬಾಂಧವರು ಒಟ್ಟಿಗೆ ಸೇರಿ ಇಡೀ ತಾಲೂಕು ಎಲ್ಲರೂ ಸೇರಿ ನಾವು ಯಾವಾಗ್ಲೂ ಆವಣಿಗೆ ಹೋಗೋ ಪ್ರೋಗ್ರಾಮ್ ಮಾಡ್ಕೊತಾ ಇದ್ದೀವಿ. ಒಳ್ಳೆ ನಮ್ಮ ಈ ಕರಗಗಳು, ಇದು ಕಳಶಗಳು, ಪಲ್ಲಕ್ಕಿ ಎಲ್ಲ ನಾವು ಇದು ತಮಟೆಗಳು ಎಲ್ಲ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ನಾವು ನಾವು ಆವಣಿಗೆ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಆರಾಮಾಗಿ ಬರ್ತಾ ಇದ್ದೀವಿ. ನಿಮ್ಮ ಯಾವಾಗ್ಲೂ ಪ- ಪತ್ರಕರ್ತರು, ನಮ್ಮ ಮೀಡಿಯಾ ಮಿತ್ರರು, ಇನ್ನು ಅನೇಕ ಪೊಲೀಸವರು ನಮ್ಗೆ ಸಾಥ್ ಕೊಟ್ಟು ನಮ್ಮನ್ನು ಕರ್ಕೊಂಡೋಗಿ ಒಳ್ಳೆ ದರ್ಶನ ಮಾಡಿಸ್ಕೊಂಡು ನಮ್ಮ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಐದನೇ ವರ್ಷ ಇದು ನಾವು ಮಾಡ್ತಾ ಇರೋದು.
ಸರ್, ಏನು ಉದ್ದೇಶಕ್ಕೆ ಐದು ವರ್ಷದಿಂದ ಸತ್ತಾಗ ಹೋಗ್ತಾ ಇರೋದು?
ನಮ್ಗೆ ಐದು ವರ್ಷದಿಂದ ಏನ್ ಉದ್ದೇಶದಿಂದ ಅಂದ್ರೆ, ಅಲ್ಲಿ ನಮ್ಮ ಕುಲಬಾಂಧವರು ಆದಿಜಾಂಬವಂತರು ನಿಲ್ಲಿಸಿರುವಂತ ಜಾಗ ಆವಣಿಯಲ್ಲಿ ಈ ಭೂಮಿ ಹುಟ್ಟಿದಾಗ ಆಯಪ್ಪನು ಅಲ್ಲಿ ಪ್ರತಿಷ್ಠೆ ಆಗಿದ್ದಾನೆ. ಆವಾಗಿಂದ ನಮ್ಮ ಹಿರಿಯರೆಲ್ಲ ಅಲ್ಲಿ ಪೂಜೆ ಸಲ್ಲಿಸ್ಕೊಂಡು ಮಾಡ್ತಾ ಇದ್ರು ಸಾಂಪ್ರದಾಯಿಕವಾಗಿ. ಈಗ ನಮ್ಗೆ ತಿಳಿದು ಐದು ವರ್ಷದಿಂದ ನಾವು ಅದೇ ಸಂಪ್ರದಾಯ ಪ್ರಕಾರ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೈ ಜಾಂಬವ.